ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಸೂಪರ್ ಆದಂತಹ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ. ಇದು ಹೆಲ್ತ್ ಡ್ರಿಂಕ್ Harira ಅಂತ ಹೇಳ್ಬೋದು, ಕರಿಬೋದು. ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಮೂಳೆಗಳ ಒಂದು ವೀಕ್ನೆಸ್ ಆಗಿರ್ಬೋದು, ಅಥವಾ ಇಮ್ಯುನಿಟಿ ಬೂಸ್ಟ್, ಅಥವಾ ನಿಮ್ಮ ಬಾಡಿಗೆ ತುಂಬಾ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಆಗಿದ್ದರೆ ಇದು ಹೋಗಲಾಡಿಸುವಂತಹ ಡ್ರಿಂಕ್ಸ್ ಆಗಿದೆ. ಅಲ್ಲದೆ ನಿಮಗೆ ಸುಸ್ತು ಆಯಾಸ ಆದ್ರೂ ಕಡಿಮೆ ಮಾಡುವಂತಹ ಡ್ರಿಂಕ್ ಸೂಪರ್ ಆಗಿದೆ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿದೆ. ಯಾರೆಲ್ಲ ನನ್ನ ಹೊಸ ಚಾನಲ್ Bojana upahara ನೋಡ್ತಾ ಇದ್ದ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೀವು ಎಂಡ್ವರೆಗೂ ನೋಡಬೇಕು. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಸೊ ನೋಡಿ ಇದು ಹೇಗೆ ಮಾಡೋದು ಅಂತ. ಇಷ್ಟ ಆದರೆ ನೀವು ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಣ್ಣ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನಾನು. ಮಿಕ್ಸಿ ಜಾರಿಗೆ ಗೋಡಂಬಿ, ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾದಾಮಿ, ಏಲಕ್ಕಿಯನ್ನು ನೋಡಿ ಈ ಥರ ಸುಲಿದು ಒಂದು ಹಾಕೊತಾ ಇದ್ದೀನಿ. ಜೊತೆಗೆ ಹಸಿ ಕೊಬ್ಬರಿ ತುರಿ, ನೀವು ಬೇಕಂದರೆ ಒಣ ತುರಿನ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ರುಬ್ಬಲಿಕ್ಕೆ ನಾನು ಸ್ವಲ್ಪ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಹಾಲು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇನ್ ಕೇಸ್ ನೀರು ಹಾಕೋಬೋದು, ಬಟ್ ಸ್ವಲ್ಪ ಟೇಸ್ಟ್ ಕಮ್ಮಿ ಬರುತ್ತೆ ಅಷ್ಟೇ. ಇವಾಗ ನೀವು ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೈಸಾಗಿ ರುಬ್ಕೊಂಡ್ರೆ ಸಾಕು. ನೀವು ಸ್ಟೋನ ಆನ್ ಮಾಡ್ಕೊಬಿಟ್ಟು ನಾನು ನೋಡಿ ಒಂದು ಕೊಳೆ ಇಟ್ಕೊತಾ ಇದ್ದೀನಿ. ಬಿಸಿ ಆದಮೇಲೆ ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಎರಡರಿಂದ ಮೂರಷ್ಟು ಲವಂಗ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ರುಬ್ಬಿರುವಂತಹ ನಾನು ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಮಾಡ್ಕೊಳ್ಳಿ ಅದೇ ಥರ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊತಿರ್ಬೇಕು. ನೋಡಿ ಈ ಥರ. ನೋಡಿ, ನೀವು ಈ ಥರ ಒಂದು ಸೌಟನ್ನು ಬಳಸಿ ಇದು ಈ ಥರ ತಿರ್ಸ್ಲಿಕ್ಕೆ ಮತ್ತು ತುಂಬಾ ಚೆನ್ನಾಗಿದೆ. ಇದು ಲಿಕ್ವಿಡ್ ಅಲ್ವಾ, ಸೊ ಸ್ವಲ್ಪ ಈ ಥರನೇ ಚಮಚಗಳನ್ನು ಯೂಸ್ ಮಾಡಿ. ನೋಡಿ, ಇಷ್ಟು ಗಟ್ಟಿ ಹಾಕಿದ ತಕ್ಷಣ ನೀವು ಏನು ಮಾಡಬೇಕು ಅಂದರೆ ಇದಕ್ಕೆ ಒಂದು ಲೋಟದಷ್ಟು ಹಾಲು ಹಾಕನ್ನ ಸೇರಿಸ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಹೆಲ್ತಿಗೆ ಒಳ್ಳೆಯದಿದು. ನೋಡಿ, ಈ ಥರ ಎರಡರಿಂದ ಮೂರು ನಿಮಿಷಗಳ ಕಾಲ ನೀವು ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಈ ಥರ ತುಂಬಾ ಒಳ್ಳೆ ದೇಹಕ್ಕೆ ಒಳ್ಳೆಯದು. ನಿಮಗೆ ಸುಸ್ತು ಮತ್ತು ಏನಾದರೂ ಆಯಾಸ ಆಗ್ತಾಯಿದ್ರೆ ಮತ್ತು ಮೂಳೆಗಳ ಶಕ್ತಿ ಕಡಿಮೆ ಆಗಿದ್ದರೆ ಅಷ್ಟು ಇಮ್ಯುನಿಟಿ ಬೂಸ್ಟ್ ಸಿಗುತ್ತೆ. ತುಂಬಾ ಒಳ್ಳೆಯ ಇದು ಡ್ರಿಂಕ್ಸ್ ಆಗಿದೆ ಮತ್ತು ತುಂಬ ಹೈ ಪ್ರೋಟೀನ್ ಇದು. ನಿಮಗೆ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತೀರಾ. ನೋಡಿ, ರುಚಿಗೆ ಅನುಗುಣವಾಗಿ ನೀವು ಸಕ್ಕರೆನ ಸೇರಿಸ್ಕೋಬೇಕು. ನೋಡಿ, ಶುಗರ್ ಪೇಷಂಟ್ ಇರ್ತಾರೆ, ನೋಡಿಬಿಟ್ಟು ಹಾಕೊಳ್ಳಿ. ಅವರು ಕುಡಿಬೇಕು ಅಲ್ವಾ, ಅವರು ಕುಡಿಬೇಕು ಅಂತ ಆಸೆ ಇರುತ್ತೆ. ಸೊ ಅವರು ಕುಡಿ, ಏನೂ ಪ್ರಾಬ್ಲಮ್ ಇಲ್ಲ. ಇದು ಸ್ವಲ್ಪ ಸಕ್ಕರೆ ಸಕ್ಕರೆಯನ್ನು ಸ್ವಲ್ಪ ಕಡಿಮೆ ಹಾಕೊಳ್ಳಿ ಅಷ್ಟೇ. ಹಾಕೋಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಎರಡರಿಂದ ಮೂರಷ್ಟು ಏಲಕ್ಕಿಯನ್ನು ಪೌಡ್ರ್ ಮಾಡಿಕೊಂಡು ಹಾಕೊತಾ ಇದ್ದೀನಿ ಇದಕ್ಕೆ. ನೋಡಿ ನೋಡಿ ಏಲಕ್ಕಿನ ಸೈಜ್ ಬಿಟ್ಟು ನೀವು ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕುದಿ ಬರ್ತಾ ಇದೆ ಅಂದರೆ ಇದು ಆಗಿದೆ ಅಂತ ಅರ್ಥ. ಜಸ್ಟ್ ಲೈಟಾಗಿ ಒಂಥರ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದು ಫೈನಲಾಗಿ ಆಗಿದೆ. ಚೆನ್ನಾಗಿ ಒಂದು ಕುದಿ ಬಂದಿದೆ. ಸೊ ನಾನು ಸ್ಟವ್ನ ಆಫ್ ಮಾಡ್ಕೊಬಿಡಿ.